ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Cook with Sai Keerthi ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವತ್ತಿನ ವಿಶೇಷ ಏನಪ್ಪಾ ಅಂದರೆ, ಇವತ್ತಿನ ದಿನ ಮಹಾಲಯ ಅಮಾವಾಸ್ಯೆಯ ದಿನನೇ ನಾವು ನಮ್ಮ ಮಾವನವರಿಗೆ ಪಿತೃ ಕಾರ್ಯವನ್ನು, ಶ್ರಾದ್ದ ಕಾರ್ಯವನ್ನು ಮಾಡ್ತೀವಿ ಸ್ನೇಹಿತರೆ. ಅಂದರೆ ನಮ್ಮ ಮಾವನವರಿಗೆ ಮತ್ತು ನಮ್ಮ ಮನೆಯವರ ಅಣ್ಣನವರಿಗೆ ಸ್ನೇಹಿತರೆ. ನಮ್ಮ ಮನೆಯವರ ಅಣ್ಣನವರು ಸಹ ತೀರ್ಕೊಂಡಿದ್ದಾರೆ ಸ್ನೇಹಿತರೆ. ನಮ್ಮ ಮದುವೆ ಆದಾಗ ಅವರ ಮದುವೆ ಆಗಿರಲಿಲ್ಲ ಇನ್ನು. ಅವರು ನನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿಯಿಂದ ಮಗಳಂತೆ ತಂಗಿಯಂತೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸ್ನೇಹಿತರೆ. ಅವರ ಋಣವನ್ನು ಯಾವತ್ತಿಗೂ ತೀರ್ಸೋಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟೊಂದು ಪ್ರೀತಿಯಿಂದ ಅವರು ನನ್ನನ್ನು ನೋಡ್ಕೊಂಡಿದ್ದಾರೆ. ಅವರ ನೆನಪು ಎಷ್ಟು ಅಚ್ಚಳಿಯದೇ ಉಳಿದಿದೆ ಮನಸ್ಸಲ್ಲಿ ಅಂದರೆ, ಅವರು ಆವಾಗ ಆವಾಗ ನನ್ನ ಕನಸಲ್ಲೂ ಕೂಡ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಅಷ್ಟೊಂದು ಪ್ರೀತಿ ವಿಶ್ವಾಸ ಅವ್ರ ಮೇಲೆ ನಾನು ಇಟ್ಟಿದ್ದೆ, ಅವರು ನನ್ನ ಮೇಲೆ ಇಟ್ಟಿದ್ರು ಸ್ನೇಹಿತರೆ. ಏನು ಮಾಡೋಕ್ಕಾಗತ್ತೆ ಅಲ್ವಾ, ಋಣ ಎಷ್ಟಿರುತ್ತೋ ಅಷ್ಟೇ ನಮಗೆ ಯಾವುದಾದ್ರೂ ದಕ್ಕೋದು ಅಲ್ವಾ. ಹಾಗಾಗಿ ಅವರ ಪಿತೃ ಕಾರ್ಯವನ್ನು ಸಹ ನಾವಿವತ್ತು ಮಾಡ್ತಿದ್ದೀವಿ ಸ್ನೇಹಿತರೆ. ಹಾಗಾಗಿ ನಾವಿವತ್ತು ಇವತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ವಿ. ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನನೂ ಇದೆ ಸ್ನೇಹಿತರೆ. ಹಾಗೆ ಮೊದಲಿಗೆ ನಾವಿನ್ನೂ ದೇವಸ್ಥಾನ ಎಂಟ್ರಿ ಆಗ್ತಿದ್ದ ಹಾಗೆ ನಮಗೆ ಮೊದಲು ದರ್ಶನವಾಗಿದ್ದೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಆಯಿತು ಸ್ನೇಹಿತರೆ. ಅದು ಜೀವಂತ ನಾಗರ ರೂಪದಲ್ಲೇ ನಮಗೆ ದರ್ಶನ ಆಗಿದ್ದು. ನಾನು ಮೊದಲೇ ವಿಡಿಯೋದಲ್ಲಿ ಸ್ಟಾರ್ಟಲ್ಲೇ ನಿಮಗೆ ತೋರಿಸಿದೆಲ್ಲ ನಾಗಪ್ಪನ ದರ್ಶನವನ್ನು ನಿಮಗೂ ಕೂಡ ಮಾಡಿಸಿದ್ದೀನಿ. ಎದ್ರ ಭದ್ರ ಗಣಪತಿ ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನ ಅಲ್ಲಿದೆ. ಇನ್ನು ದೇವಸ್ಥಾನದ ಒಳಗೆ ಕಾಲಿಡ್ತಿದ್ದ ಹಾಗೆ ನಮಗೆ ನಾಗರ ದರ್ಶನ ಆಯಿತು ಸ್ನೇಹಿತರೆ. ಅದು ಕೂಡ ನಿಧಾನಕ್ಕೆ ಹೋಗ್ತಾ ಇತ್ತು. ನಾವಿದೀವಿ ಅಂತ ಹೇಳಿ ಯಾವುದೇ ರೀತಿ ಗಡಿಪಿಡಿ ಮಾಡ್ಕೊಳ್ಳಿಲ್ಲ. ಹಾಗೆ ನೋಡ್ರಿ, ಈಗೆಲ್ಲ ಆಡ್ತಾ ಇದೆ ನೋಡ್ರಿ. ಆಟ ಆಡಿದ್ದನ್ನೆಲ್ಲ ನಾನು ನಿಧಾನವಾಗಿ ಹತ್ರನೇ ನಿಂತ್ಕೊಂಡು ಶೂಟ್ ಮಾಡ್ಕೊಳ್ತಾ ಇದ್ದೆ. ಅದು ಅದ್ರ ಪಾಡಿಗೆ ಜಾಗವನ್ನು ಹುಡುಕ್ತಾನೆ ಇತ್ತು. ಅಂದರೆ ಹೊರಗಡೆ ಹೋಗ್ಲಿಕ್ಕೆ, ಎಲ್ಲಾದ್ರೂ ಬೇರೆ ಕಡೆ ಹೋಗ್ಲಿಕ್ಕೆ ಜಾಗ ಹುಡುಕ್ತಾ ಇತ್ತೋ ಇಲ್ಲ ಆಟ ಆಡ್ತಾ ಇತ್ತೋ ಗೊತ್ತಿಲ್ಲ. ಅದನ್ನೆಲ್ಲ ಶೂಟ್ ಮಾಡ್ತಾ ಇದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದರ ಬಲಭಾಗದಲ್ಲಿ ಒಂದು ದೊಡ್ಡ ಮಚ್ಚೆ ಇತ್ತು. ನಮ್ಮ ಅದೃಷ್ಟನೋ ಏನೋ ಅನ್ನೋ ಹಾಗೆ ಇವತ್ತು ಮಹಾಲಯ ಅಮಾವಾಸ್ಯೆಯ ದಿನ ನಾಗರ ದರ್ಶನ ಆಗಿದೆ ಸ್ನೇಹಿತರೆ. ಅದು ಕೂಡ ತುಂಬ ಚೆನ್ನಾಗಿ ಅದ್ಭುತವಾಗಿ ದರ್ಶನ ಆಗಿದೆ. ಹಾಗಾಗಿ ನಾನು ಅದನ್ನು ಕೂಡ ನಿಮಗೆ ತೋರಿಸಿದ್ದೀನಿ. ನೀವು ಕೂಡ ನಾಗರ ದರ್ಶನವನ್ನ ಮಾಡ್ಕೊಳ್ರಿ, ನಾಗದೇವತೆಯ ಅನುಗ್ರಹ ಆಶೀರ್ವಾದಕ್ಕೆ ಪಡ್ಕೊಳ್ರಿ ಅಂತೇಳಿ ಪ್ರಾರ್ಥನೆಯನ್ನು ಸಹ ನಾನು ನಾಗಪ್ಪನಲ್ಲಿ, ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಭಗವಂತನ ಸೃಷ್ಟಿ ಎಷ್ಟು ಸರಿ ಸಮಾನವಾಗಿದೆ ಅಲ್ಲ. ಎಲ್ಲ ಜೀವಿಗಳಿಗೂ ಇಲ್ಲಿ ತನ್ನದೇ ಆದ ಬದುಕನ್ನ ಭಗವಂತ ಕೊಟ್ಟಿದ್ದಾನೆ, ತನ್ನದೇ ಆದ ರಕ್ಷಣೆಯನ್ನು ಸಹ ಕೊಡ್ತಾನೆ ಇರ್ತಾನೆ ಅಲ್ವಾ ಸ್ನೇಹಿತರೆ. ನನಗೆ ಯಾವಾಗಲೂ ಆವಾಗವಾಗ ನಾವು ಬೈಕಲ್ಲಿ ಓಡಾಡ್ತಾ ಇರ್ತೀವಲ್ವ, ನಾಗರಾಜನ ದರ್ಶನ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ನಾನು ಅವಾಗೆಲ್ಲ ಸ್ವಲ್ಪ ಹೊತ್ತು ನಿಂತು ಅದರ ಆಟವನ್ನು ನೋಡೇ ನೋಡ್ತೀನಿ, ಅದು ಯಾವ ಕಡೆ ಹೋಗುತ್ತೆ ಏನು ಎತ್ತ ಅಂತೇಳಿ ಸ್ವಲ್ಪ ನೋಡೋ ಅಭ್ಯಾಸ ನನಗೆ ಭಾಳ ಇದೆ. ಹಾಗಾಗಿ ಇವತ್ತು ಕೂಡ ಅದು ಕೂಡ ಶಾಂತವಾಗಿ ತನ್ನ ಆಟವನ್ನು ಆಡ್ತಾ ಇತ್ತು. ನಾನು ಕೂಡ ನಿಧಾನವಾಗಿ ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ಫೋನಲ್ಲಿ ಜೂಮ್ ಮಾಡಿಕೊಂಡು ಈ ಆಟವನ್ನು ಸೆರೆ ಹಿಡಿತಾ ಇದ್ದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಅದಕ್ಕೆ ಅದು ಆಟ ಆಡ್ತಾ ಇರೋದು ರೀತಿ ಕಂಡು ನನಗೆ ಬಹಳ ಅಂದರೆ ಬಹಳ ಇಷ್ಟನೂ ಆಯಿತು. ಹಾಗೆ ಏನೋ ಒಂಥರ ಅದನ್ನು ನೋಡಿದಾಗ ಭಯ ಕೂಡ ಆಗತ್ತೆ, ಆಶ್ಚರ್ಯ ಕೂಡ ಆಗತ್ತೆ, ಮತ್ತೆ ಭಕ್ತಿ ಕೂಡ ಬರುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ಮಹಾಲಯ ಅಮಾವಾಸ್ಯೆ ಇದ್ದಿದ್ರಿಂದ ನಾನು ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮಾವನವರ ಶ್ರಾದ್ದ ಕಾರ್ಯಕ್ಕಾಗಿ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ನಾವು ಯಾವಾಗಲೂ ಪ್ರತಿ ವರ್ಷವೂ ರಾಘವೇಂದ್ರ ಸ್ವಾಮಿಯ ಮಠದಲ್ಲೇ ನಮ್ಮ ಮಾವನವರ ಶ್ರಾದ್ದವನ್ನು ಮಾಡ್ತೀವಿ ಸ್ನೇಹಿತರೆ. ಹಾಗೆ ಮನೆಯಲ್ಲಿ ಊಟವನ್ನು ಇಟ್ಕೊಂಡಿದ್ದೀವಿ ಈ ಸರಿ. ಹಾಗೆ ಇಲ್ಲಿ ಎಲ್ಲ ಒಂದು ವಿಧಿವಿಧಾನವನ್ನು ಮುಗಿಸಿ ಶ್ರಾದ್ದ ಕಾರ್ಯವನ್ನು ಮುಗಿಸಿ ನಾವು ಮನೆಗೆ ಹೋಗಿ ಅಲ್ಲಿ ಊಟವನ್ನು ಮಾಡ್ತೀವಿ ಸ್ನೇಹಿತರೆ. ಹಾಗೆ ಈ ಶ್ರಾದ್ದ ಕಾರ್ಯದ ಮಹತ್ವ ಬಹಳಷ್ಟಿದೆ ಸ್ನೇಹಿತರೆ. ಪ್ರತಿಯೊಬ್ಬರು ತಮ್ಮ ಪಿತೃಗಳಿಗೆ, ತಮ್ಮ ಹಿರಿಯರಿಗೆ ಪಿತೃ ಕಾರ್ಯವನ್ನ, ಶ್ರಾದ್ದವನ್ನ, ತಿಲತರ್ಪಣವನ್ನ ಬಿಡಲೇಬೇಕಾಗತ್ತೆ ಸ್ನೇಹಿತರೆ. ಯಾಕಂದ್ರೆ ನಾವು ಜೀವನದಲ್ಲಿ ತೀರಿಸಲಾಗದ ಋಣಗಳಲ್ಲಿ ಈ ಪಿತೃ ಋಣ ಬಹಳ ಬಹಳ ಮಹತ್ವ ಹೊಂದಿದೆ ಸ್ನೇಹಿತರೆ. ಹಾಗಾಗಿ ನಾವು ಪಿತೃ ಋಣವನ್ನು ತೀರಿಸಬೇಕು ಅಂದರೆ ನಾವು ಪ್ರತಿ ವರ್ಷ ಪಿತೃ ಕಾರ್ಯವನ್ನು, ತಿಲತರ್ಪಣವನ್ನು, ಹಾಗೆ ಶ್ರಾದ್ದ ಕಾರ್ಯವನ್ನು ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಯಾರೂ ಸಹ ಇದನ್ನು ನಾವು ಮಾಡೋದಿಲ್ಲ ಅಂತೇಳಿ ಹಿಂದೆ ಸರಿಲೇಬಾರ್ದು. ಇದರಿಂದ ಜೀವನದಲ್ಲಿ ಅಡೆತಡೆಗಳು ಉಂಟಾಗ್ತವೆ, ಕೆಲಸ ಕಾರ್ಯಗಳಲ್ಲಿ ಸೋಲಾಗತ್ತೆ, ಹಾಗೆ ಸಂತಾನ ಭಾಗ್ಯ ಇರೋದಿಲ್ಲ. ಅವುಗಳ ಕೋಪಕ್ಕೆ ನಾವು ಯಾವತ್ತಿಗೂ ಕಾರಣರಾಗಬಾರ್ದು ಸ್ನೇಹಿತರೆ. ಕೈಲಾದಷ್ಟು ಮಟ್ಟಿಗೆ ಎಷ್ಟು ಸರಳವಾಗುತ್ತೋ ಅಷ್ಟು ಸರಳವಾಗಿ ನಮ್ಮ ವಿಧಿವಿಧಾನಗಳು ಹೇಗಿರ್ತವೋ, ನಮ್ಮ ಆಚರಣೆಗಳು ಹೇಗಿರ್ತವೋ ಅದೇ ಪ್ರಕಾರ ನಾವು ಪಿತೃ ಕಾರ್ಯವನ್ನು, ಶ್ರಾದ್ದ ಕಾರ್ಯವನ್ನು, ತಿಲತರ್ಪಣವನ್ನು ಮಾಡಿ ಮುಗಿಸ್ಬೇಕು ಸ್ನೇಹಿತರೆ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿಯ ಆಚರಣೆಗಳು ಇದ್ದೇ ಇರ್ತವೆ ಸ್ನೇಹಿತರೆ. ಯಾಕಂದ್ರೆ ಅವರು ಹಿರಿಯರು ಯಾವ ರೀತಿಯಲ್ಲಿ ಮಾಡ್ಕೊಂಡು ಬಂದಿರ್ತಾರೋ ಅದೇ ರೀತಿಯ ಆಚರಣೆಯಲ್ಲಿ ಆಯಾ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಶ್ರಾದ್ದ ಕಾರ್ಯವನ್ನು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಿರಿಯರ ಹಬ್ಬ ಅಂತೇಳಿ ಆಚರಿಸ್ತಾರೆ, ಹಬ್ಬದ ರೂಪದಲ್ಲೂ ಆಚರಿಸ್ತಾರೆ. ಶ್ರಾದ್ದ ಕಾರ್ಯವನ್ನ ಈ ರೀತಿ ದೇವಸ್ಥಾನಗಳಲ್ಲಿ, ತೀರ್ಥಕ್ಷೇತ್ರಗಳಲ್ಲೂ ಸಹ ಆಚರಿಸುವ ಪದ್ಧತಿ ಇದೆ ಸ್ನೇಹಿತರೆ. ಆದರೆ ನಾವು ದೂರ ದೂರ ಇದ್ದೀವಿ, ಇಲ್ಲ ಅಣ್ಣ ತಮ್ಮರು ಒಂದಾಗಿಲ್ಲ, ತುಂಬ ಜಗಳ ಮಾಡ್ಕೊಂಡಿದ್ದೀವಿ, ಹಾಗೆ ಹೀಗೆ ಏನೇನೋ ಕಾರಣಗಳನ್ನು ಹೇಳಿ ನಾವು ಪಿತೃಪಕ್ಷದ ಆಚರಣೆಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು ಸ್ನೇಹಿತರೆ. ಖಂಡಿತ ನಾವು ಪಿತೃಪಕ್ಷದ ಆಚರಣೆಯನ್ನು ಮಾಡಲೇಬೇಕು, ಶ್ರಾದ್ದ ಕಾರ್ಯವನ್ನು ಮಾಡಬೇಕು. ನಮ್ಮ ಪಿತೃ ದೇವತೆಗಳನ್ನು ನಾವು ವರ್ಷಕ್ಕೊಮ್ಮೆ ಆದರೂ ನೆನಪಿಸಿಕೊಂಡು ಆರಾಧನೆಯನ್ನು ಮಾಡಿ ಅವರಿಗೆ ಒಂದು ಸೇವೆಯನ್ನು ಮಾಡಿ ಅವರಿಗೆ ಒಂದು ಎಡೆಯನ್ನು, ಅವ್ರ ಪಿಂಡ ಪ್ರದಾನವನ್ನು ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಪ್ರತಿ ವರ್ಷಕ್ಕೆ ಒಂದು ಸಾರಿಯಾಗಿ ಭಗವಂತ ಅವರನ್ನ ಈ ಭೂಲೋಕಕ್ಕೆ ಕಳಿಸ್ತಾನಂತೆ ಹದಿನೈದು ದಿನಗಳ ಕಾಲ. ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಕುಲದವರಾಗಿರ್ಬೋದು, ನಿಮಗೆ ಏನೆಲ್ಲ ಸೇವೆಯನ್ನು ಮಾಡ್ತಾರೋ ಅದನ್ನು ಸ್ವೀಕರಿಸಿ ಬನ್ರಿ ಅಂತ ಹೇಳಿನೇ ಭಗವಂತ ಕಳಿಸ್ತಾನಂತೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ನಾವು ಪಿತೃ ಕಾರ್ಯವನ್ನು ಮಾಡಲೇಬೇಕು. ಪಿತೃಗಳ ಋಣವನ್ನು ತೀರಿಸ್ಕೊಳ್ಳಿಕ್ಕೆ ಪಿತೃಗಳ ಋಣವನ್ನು ತೀರಿಸ್ಕೊಳ್ಳಿಕ್ಕೆ ನಾವು ವರ್ಷಕ್ಕೊಮ್ಮೆ ಶ್ರಾದ್ದ ಕಾರ್ಯವನ್ನು ಮಾಡಬೇಕು. ಹಾಗೆ ನಮ್ಮ ಮೇಲೆ ಅವ್ರು ಏನಾದರೂ ಕೋಪ ಮಾಡ್ಕೊಂಡಿದ್ರೆ, ಅವರು ಜೀವಂತವಾಗಿದ್ದಾಗ ನಮ್ಮ ಮಧ್ಯೆ ಅವರ ಮಧ್ಯೆ ಏನಾದರೂ ಜಗಳಗಳು ಉಂಟಾಗಿ, ವೈಮನಸ್ಸು ಉಂಟಾಗಿ ಈ ರೀತಿಯಾಗಿ ಅವರು ಮೃತ್ಯು ಹೊಂದಿದಾಗ ಅವರ ಆತ್ಮಕ್ಕೆ ತೃಪ್ತಿ ಸಿಕ್ಕಿರೋದಿಲ್ಲ, ನಾವು ಕೂಡ ಇಲ್ಲಿ ಕಸಿವಿಸಿ ಪಡ್ತಾ ಇರ್ತೀವಲ್ವಾ. ಹಾಗಾಗಿ ನಾವು ಶ್ರಾದ್ದ ಕಾರ್ಯವನ್ನು ಮಾಡುವ ಸಂದರ್ಭದಲ್ಲಿ ನಾವು ಅವರಲ್ಲಿ ಕ್ಷಮೆಯನ್ನು ಯಾಚಿಸಿ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡ್ರಿ, ನಾನು ತಿಳಿದೋ ತಿಳಿಯದೋ ತುಂಬ ದೊಡ್ಡ ತಪ್ಪುಗಳನ್ನು ಮಾಡಿಬಿಟ್ಟಿದ್ದೀನಿ, ಒಮ್ಮೆ ಕ್ಷಮಿಸಿ, ನಮ್ಮನ್ನು ಅನುಗ್ರಹಿಸ್ರಿ, ನಮ್ಮ ಕುಲವನ್ನು ಕಾಯಿರಿ ಅಂತ ಹೇಳಿ ನಾವು ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಖಂಡಿತ ಪಿತೃಗಳ ಕೋಪ ಬಹಳಷ್ಟೊತ್ತು ಇರೋದಿಲ್ಲ. ತಂದೆ ತಾಯಿ ಮಕ್ಕಳ ಮೇಲೆ ಎಷ್ಟೊತ್ತು ಕೋಪ ಮಾಡ್ಕೊಳ್ಳೋಕೆ ಸಾಧ್ಯ ಹೇಳ್ರಿ? ಹಾಗಾಗಿ ಅವರು ಶಾಂತರಾಗ್ತಾರೆ, ಖಂಡಿತ ನಮ್ಮನ್ನ ಅನುಗ್ರಹಿಸಿ ಆಶೀರ್ವದಿಸ್ತಾರೆ ಸ್ನೇಹಿತರೆ. ನಾವು ಜೀವನದಲ್ಲಿ ಭಗವಂತನನ್ನ ಪೂಜಿಸಿ ಅವನ ಅನುಗ್ರಹ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಎಷ್ಟು ಹಂಬಲಿಸ್ತೀವೋ ಅದೇ ರೀತಿ ನಾವು ವರ್ಷಕ್ಕೊಮ್ಮೆ ಪಿತೃ ಕಾರ್ಯವನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋದು ಅಷ್ಟೇ ಉತ್ತಮ ಸ್ನೇಹಿತರೆ. ಪಿತೃಗಳು ಸಹ ನಮ್ಮ ಕುಲವನ್ನ ಕಾಯ್ತಾರೆ, ಹಾಗೆ ನಮ್ಮ ಕುಲದ ಏಳಿಗೆಗಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಹಾಗಾಗಿ ಇವರ ಆಶೀರ್ವಾದ, ಅನುಗ್ರಹ, ಆಶೀರ್ವಾದ ನಮ್ಮ ಮೇಲಿದ್ರೇನೆ ನಮ್ಮ ಮನೆ ಏಳಿಗೆ ಆಗೋದು, ಉತ್ತಮ ಸಾಧನೆಗಳಾಗೋದು, ಹಾಗೆ ನಮ್ಮ ವಂಶ ಅಭಿವೃದ್ಧಿ ಆಗೋದು ಕೂಡ ನಮ್ಮ ಪಿತೃಗಳ ಆಶೀರ್ವಾದದಿಂದಲೇ ಸ್ನೇಹಿತರೆ. ಅಂದ್ರೆ ಭಗವಂತನ ಅನುಗ್ರಹ ಆಶೀರ್ವಾದನೂ ಇರಬೇಕು, ಗುರುಗಳ ಅನುಗ್ರಹ ಆಶೀರ್ವಾದನೂ ಇರಬೇಕು, ಹಾಗೆ ನಮ್ಮ ಪಿತೃಗಳ ಅನುಗ್ರಹ ಆಶೀರ್ವಾದನೂ ಇರಬೇಕು ಸ್ನೇಹಿತರೆ. ನಾವು ಈ ಭೂಲೋಕದಲ್ಲಿ ಒಂದು ಉತ್ತಮವಾದ ಕರ್ಮವನ್ನ ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಹೋಗೋದ್ರ ಜೊತೆಗೆ ನಮಗೆ ನಮ್ಮ ಪಿತೃಗಳ ಆಶೀರ್ವಾದ, ಭಗವಂತನ ಅನುಗ್ರಹ ಆಶೀರ್ವಾದ, ಗುರುವಿನ ಮಾರ್ಗದರ್ಶನ ಇರಲೇಬೇಕಾಗುತ್ತೆ ಸ್ನೇಹಿತರೆ. ಆಗ ನಮ್ಮ ಜೀವನ ಒಂದು ಒಳ್ಳೆಯ ಸಾರ್ಥಕತೆಯನ್ನ ಪಡ್ಕೊಳ್ಳುತ್ತೆ. ಹಾಗಾಗಿ ನಾವು ಪಿತೃ ಕಾರ್ಯವನ್ನ ಮಾಡಲೇಬೇಕು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನಮ್ಮ ಮೈದುನ ಪಿತೃ ಕಾರ್ಯವನ್ನ ಮಾಡ್ತಾ ಇದ್ದಾನೆ ಸ್ನೇಹಿತರೆ. ಅಂದ್ರೆ ನಮ್ಮ ಭಾವನವರಿದ್ದಾಗ ಅವ್ರು ಮಾಡ್ತಾ ಇದ್ರು, ನಮ್ಮ ಮನೆಯವ್ರು ಯಾವಾಗೂ ಮಾಡೋದಿಲ್ಲ. ಇವನು ಕೊನೆಯವನು, ಹಾಗಾಗಿ ಇವನ ಕೈಯಲ್ಲೇ ನಾವು ಪಿತೃ ಕಾರ್ಯವನ್ನ ವರ್ಷ ವರ್ಷ ಮಾಡಿಸ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ಇವನೇ ಇವತ್ತು ಪೂಜೆಗೆಲ್ಲ ಕೂತ್ಕೊಂಡು ಇವನೇ ಇವತ್ತು ಶ್ರಾದ್ದ ಕಾರ್ಯದ ಒಂದು ಸಂಪೂರ್ಣ ವಿಧಿವಿಧಾನವನ್ನ ಆಚರಣೆ ಮಾಡ್ತಾ ಇದ್ದಾನೆ ಸ್ನೇಹಿತರೆ. ಹಾಗೆ ಈ ಒಂದು ಅನ್ನವನ್ನ ಮಾಡಿದಾರಲ್ಲ, ಇಲ್ಲಿ ಆರು ಜನಕ್ಕೆ ಆರು ಪಿಂಡಗಳನ್ನ ಕಟ್ತಾ ಇದ್ದಾನೆ ಸ್ನೇಹಿತರೆ. ಅಂದ್ರೆ ಅವರ ಅಪ್ಪ ಅಮ್ಮ, ಅವ್ರ ಅಪ್ಪ ಅಮ್ಮ, ಮತ್ತೆ ಇವರ ಅಣ್ಣ, ಮತ್ತೆ ಅವರ ಅಜ್ಜಿ, ಇವರು ಎಲ್ಲರಿಗೂ ಸೇರಿ ನಾವು ಆರು ಜನಕ್ಕೂ ಇಲ್ಲಿ ಇವತ್ತು ಶ್ರಾದ್ದ ಕಾರ್ಯವನ್ನ ಮಾಡ್ತಾ ಇದ್ವಿ. ಹಾಗೆ ನಾವು ಇಷ್ಟೇ ಅಲ್ಲ, ನಾವು ನಾರಾಯಣನ ಸಮೇತನಾಗಿ ಬ್ರಾಹ್ಮಣರನ್ನು ಸಹ ಆವಾಹನೆ ಮಾಡ್ತಾರೆ ಇಲ್ಲಿ. ಅವ್ ಅವರಿಗೂ ಸಹ ಒಂದು ಮಣೆಯನ್ನ ಹಾಕಿ ಗೌರವ ಆದರ ಕೊಟ್ಟು ಆ ಬ್ರಾಹ್ಮಣರನ್ನ ಕರೆದು ಆ ಮಣೆಯ ಮೇಲೆ ಕೂರಿಸ್ತಾರೆ ಸ್ನೇಹಿತರೆ. ಎರಡೆರಡು ವಿಳ್ಯದೆಲೆ ಹಾಕಿ ಅದ್ರ ಮೇಲೆ ಅವರನ್ನ ಆವಾಹನೆ ಮಾಡಿ ದರ್ಬೆಯನ್ನ ಇಟ್ಟು ದರ್ಬೆ ಮೂಲಕ ಆ ಬ್ರಾಹ್ಮಣರನ್ನ ಆವಾಹನೆ ಮಾಡಿ ಒಂದು ಮಣೆ ಮೇಲೆ ಅವರನ್ನ ಕೂರಿಸ್ತಾರೆ. ಅವರನ್ನು ಸಹ ವಿಧಿ ವಿಧಾನದ ಪ್ರಕಾರ ಪೂಜಿಸ್ತಾರೆ, ಗೌರವಿಸ್ತಾರೆ ಸ್ನೇಹಿತರೆ. ಆ ನಂತರ ಅವರ ಪಕ್ಕದಲ್ಲೇ ಒಂದು ನಾರಾಯಣನ ಪಾದವನ್ನ ಇಟ್ಟಿರ್ತಾರೆ ಸ್ನೇಹಿತರೆ. ಅಂದ್ರೆ ನಾವೆಲ್ಲರೂ ಕೊನೆಗೆ ಸೇರುವುದು ನಾರಾಯಣನ ಪಾದದಲ್ಲಿ ಸ್ನೇಹಿತರೆ. ಹಾಗಾಗಿ ನಾವು ಪಿತೃ ಕಾರ್ಯವನ್ನ ಮಾಡ್ಬೇಕಾದ್ರೆ ನಾರಾಯಣನ ಪಾದಕ್ಕೆ ನಾವು ತಿಲತರ್ಪಣವನ್ನ ಬಿಡ್ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಇಲ್ಲಿ ನಾರಾಯಣನ ಪಾದವನ್ನು ಸಹ ಬ್ರಾಹ್ಮಣರ ಪಕ್ಕದಲ್ಲಿ ಇಟ್ಟು ನಾಲ್ಕು ಜನ ಬ್ರಾಹ್ಮಣರು ಮತ್ತೆ ನಾರಾಯಣನನ್ನ ಇಟ್ಟು ಪೂಜೆಯನ್ನ ಮಾಡ್ತಾರೆ ಸ್ನೇಹಿತರೆ, ಶ್ರಾದ್ದ ಕಾರ್ಯವನ್ನ ಮಾಡ್ತಾರೆ. ಹಾಗೆ ಅವರ ಎದುರಿಗೆ ಒಂದು ಮಣೆಯನ್ನ ಹಾಕಿ ನಮ್ಮ ಪಿತೃಗಳನ್ನು ಸಹ ಅದೇ ತರ ಎರಡೆರಡು ವಿಳ್ಯದೆಲೆ ಹಾಕಿ ಅಲ್ಲಿ ದರ್ಬೆ ಇಟ್ಟು ಅಡಿಕೆ ಇಟ್ಟು ಅದರಲ್ಲಿ ಅವರನ್ನ ಆಹ್ವಾನ ಮಾಡಿ ತುಳಸಿ ಮತ್ತೆ ಹೂಗಳನ್ನ ಇಟ್ಟು ಅವರನ್ನ ಸಹ ಪೂಜೆ ಮಾಡ್ತಾರೆ. ಹಾಗೆ ಬ್ರಾಹ್ಮಣರಿಗೂ ಸಹ ತುಳಸಿ ಮತ್ತೆ ಹೂವನ್ನ ಏರಿಸಿ ಪೂಜೆ ಮಾಡ್ತಾರೆ ಸ್ನೇಹಿತರೆ. ಇವರಿಬ್ಬರ ಸಮ್ಮುಖದಲ್ಲಿ ಭಗವಂತನ ನಾರಾಯಣನ ಶ್ರೀಮನ್ ನಾರಾಯಣನ ಸಮ್ಮುಖದಲ್ಲಿ, ಬ್ರಾಹ್ಮಣರ ಸಮ್ಮುಖದಲ್ಲಿ ಮತ್ತೆ ಅವರ ಪಿತೃಗಳ ಸಮ್ಮುಖದಲ್ಲಿ ನಾವು ಈ ಪಿತೃ ಕಾರ್ಯವನ್ನ ನಡೆಸಿದಂತೆ ಆಗತ್ತೆ. ಎಲ್ಲರನ್ನೂ ಸಹ ಆಹ್ವಾನ ಮಾಡ್ತೀವಿ. ಹಾಗೆ ಇಲ್ಲಿ ನಾಲ್ಕು ಸಣ್ಣ ಸಣ್ಣ ಬಾಳೆ ಎಲೆ ಇಟ್ಟು ಅನ್ನ, ತುಪ್ಪ, ಜೇನುತುಪ್ಪ ಮತ್ತೆ ಬಾಳೆಹಣ್ಣು ಇಟ್ಟು ನೈವೇದ್ಯ ಮಾಡಿದಾರಲ್ಲ, ಅದು ಬ್ರಾಹ್ಮಣರಿಗೆ ಮೊದಲು ಭೋಜನವನ್ನ ಮಾಡ್ತಾರೆ ಪೂಜೆ ಆದ ನಂತರ. ನಂತರ ನಾವು ದರ್ಬೆ ಕಡ್ಡಿಗಳನ್ನ ನೆಲದ ಮೇಲೆ ಚಾಪೆ ತರ ಹಾಸ್ಬೇಕು. ಅಲ್ಲಿ ನಾವು ತಿಲತರ್ಪಣವನ್ನ ಅಂದ್ರೆ ಕೈಯಲ್ಲಿ ಎಳ್ಳನ್ನ ಹಿಡ್ಕೊಂಡು ನೀರನ್ನ ಉದ್ದರಣೆಯಿಂದ ನೀರನ್ನ ಬಿಟ್ಟು ಬಿಟ್ಟು ಎಳ್ಳನ್ನ ಹಾಕಿ ನಮ್ಮ ಪಿತೃಗಳನ್ನ ಆಹ್ವಾನ ಮಾಡ್ತೀವಿ. ಆಹ್ವಾನ ಮಾಡಿ ನಂತರ ತುಳಸಿ ಮತ್ತೆ ಹೂಗಳಿಂದ ಅವರನ್ನ ಪೂಜಿಸಿ ಎಲ್ಲರ ಹೆಸರನ್ನ ಹೇಳಿ ಒಂದೊಂದು ಪಿಂಡವನ್ನ ಅವರ ಹೆಸರಲ್ಲಿ ಇಟ್ಟು. ಸ್ನೇಹಿತರೆ, ಒಂದು ವಿಶೇಷ ಏನಂದ್ರೆ ಇವತ್ತು ಏನು ಈ ಶ್ರಾದ್ದ ಕಾರ್ಯವನ್ನ ನಡೆಸ್ಕೊಡ್ತಾ ಇದಾರಲ್ಲ, ಇದೇ ಭಟ್ರು ಇಪ್ಪತ್ತು ವರ್ಷಗಳ ಕಾಲದಿಂದನೂ ಇವ್ರ ಮನೆಯಲ್ಲಿ ಪಿತೃ ಕಾರ್ಯವನ್ನ ಶ್ರಾದ್ದ ಕಾರ್ಯವನ್ನ ನಡೆಸ್ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಅವರಿಗೆ ಹೋಗಿ ಹೆಸರನ್ನ ಹೇಳಬೇಕು ಅಂತ ಏನಿಲ್ಲ, ಅವರಿಗೆ ಎಲ್ಲರ ಹೆಸರು ಗೊತ್ತಿರುತ್ತೆ, ಯಾರ್ಯಾರ ಹೆಸರಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಹಾಗಾಗಿ ಅವರೇ ಎಲ್ಲದನ್ನ ಬೇಗ ಬೇಗ ವ್ಯವಸ್ಥೆ ಮಾಡಿಕೊಟ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ ಸ್ನೇಹಿತರೆ. ಅಚ್ಚುಕಟ್ಟಾಗಿ ಎಲ್ಲ ರೀತಿಯಲ್ಲಿ ವಿಧಿ ವಿಧಾನವನ್ನ ಅನುಸರಿಸಿ ಬಹಳ ಚೆನ್ನಾಗಿ ಮಾಡ್ಕೊಡ್ತಾರೆ, ಬಹಳ ಸರಳವಾಗಿ ಆಚರಣೆಯನ್ನ ಮಾಡ್ಕೊಡ್ತಾರೆ ಸ್ನೇಹಿತರೆ. ಯಾವುದೇ ರೀತಿ ಯಾವುದೇ ರೀತಿ ಆಡಂಬರ ಇಲ್ಲ, ಬಹಳ ಸರಳತೆಯಿಂದ ಬಹಳ ಚೆನ್ನಾಗಿ ಇವ್ರು ಮಾಡ್ಕೊಡ್ತಾರೆ ಸ್ನೇಹಿತರೆ. ಪೂಜೆ ಶ್ರಾದ್ದ ಕಾರ್ಯ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ನೋಡಿ ಇಲ್ಲಿ ದರ್ಬೆ ಚಾಪೆ, ದರ್ಬೆ ಅಂದ್ರೆ ನಾವು ದರ್ಬೆನ ಉಪಯೋಗಿಸ್ತೀವಲ್ವಾ, ಗ್ರಹಣದ ಸಮಯದಲ್ಲಿ ಮನೆಯಲ್ಲಿ ದರ್ಬೆಯನ್ನ ಹಾಕಿದ್ರೆ ಯಾವುದೇ ರೀತಿ ಗ್ರಹಣದ ಪ್ರಭಾವ ಆ ಮನೆಗೆ ಬೀರೋದಿಲ್ಲ. ನಂತರ ಗ್ರಹಣ ಮುಗಿದ ನಂತರ ಅದನ್ನ ನಾವು ತೆಗೆದು ಹೊರಗಡೆ ನೀರಲ್ಲಿ ಹರಿಯಲು ಬಿಡಬೇಕು, ಇಲ್ಲಾಂದ್ರೆ ಯಾವ್ದಾದ್ರು ಗಿಡದ ಬುಡಕ್ಕೆ ಹಾಕಬೇಕು ಸ್ನೇಹಿತರೆ. ಎಲ್ಲ ದೋಷಗಳ ನಿವಾರಣೆಗೆ ಈ ದರ್ಬೆಯನ್ನ ನಾವು ಉಪಯೋಗಿಸ್ಬೋದು ಸ್ನೇಹಿತರೆ. ಹಾಗೆ ಈ ದರ್ಬೆ ಚಾಪೆಯನ್ನ ಮಾಡಿಕೊಂಡು ಇಲ್ಲಿ ನಮ್ಮ ಹಿರಿಯರನ್ನ ಆಹ್ವಾನ ಮಾಡಿ ಅವರನ್ನ ಅಲ್ಲಿ ಕೂರಿಸ್ಬೇಕು. ಅದರ ಮೇಲೆ ನಾವು ಪಿಂಡವನ್ನ, ಏನ್ ಅನ್ನದಿಂದ ಪಿಂಡವನ್ನ ಕಟ್ಕೊಂಡಿದೀವಲ್ವ, ಆ ಪಿಂಡವನ್ನ ಇಟ್ಟು ಅವರಿಗೆ ಸಮರ್ಪಣೆ ಮಾಡಬೇಕು. ಒಂದ್ಸರಿ ಅನ್ನ ಮಾಡ್ಕೊಂಡಿರ್ತೀವಲ್ವ, ಇವರಿಗೋಸ್ಕರನೇ ಬೆಳಗ್ಗೆ ಮಡಿಯಿಂದ ಸ್ನಾನ ಮಾಡ್ಕೊಂಡು ಅನ್ನ ಮಾಡಾದ್ಮೇಲೆ ಅದನ್ನ ನಾವು ಈ ರೀತಿಯಾಗಿ ಮೂರು ಭಾಗ ಮಾಡ್ಬೇಕಾಗತ್ತೆ. ಮೊದಲನೇ ಪಾಲು ಬ್ರಾಹ್ಮಣರಿಗೆ ಸ್ನೇಹಿತರೆ. ಬ್ರಾಹ್ಮಣರ ಪೂಜೆ ಆದ ತಕ್ಷಣ ಅವರಿಗೆ ಒಂದು ಭೋಜನವನ್ನ ಮಾಡಿಸ್ತೀವಿ. ಅನ್ನ, ಬಾಳೆಹಣ್ಣು, ತುಪ್ಪ, ಜೇನುತುಪ್ಪ ಹಾಕಿ ಒಂದು ಭೋಜನವನ್ನ ಮಾಡಿಸಿದ ನಂತರ ಪಿತೃಗಳಿಗೆ ಪಿಂಡ ಪ್ರದಾನವನ್ನ ಮಾಡ್ತೀವಿ. ನಂತರ ನಾವು ಒಂದು ಪಾಲು ಅನ್ನವನ್ನ ಕಾಗೆಗೆ ಕೊಡ್ತೀವಿ ಸ್ನೇಹಿತರೆ. ಪಿಂಡಗಳನ್ನ ಕಟ್ಟು ಏನು ಪಿತೃಗಳಿಗೆ ನಾವು ಈ ಪಿಂಡ ಪ್ರದಾನವನ್ನ ಮಾಡಿರ್ತೀವಲ್ವಾ, ಇದನ್ನ ನಾವೆಲ್ಲ ತುಂಬಿಕೊಂಡು ಅದನ್ನ ಹೊಳೆಗೆ ಬಿಟ್ಬಿಡ್ತೀವಿ. ಇನ್ನೊಂದು ಪಾಲನ್ನ ಕಾಗೆಗೆ ಕೊಡ್ತೀವಿ. ಮತ್ತೆ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿರ್ತೀವಲ್ವಾ, ಅದನ್ನ ನಾವು ಹಸುಗಳಿಗೆ ತಿನ್ನಿಸ್ತೀವಿ ಸ್ನೇಹಿತರೆ. ಈ ರೀತಿಯಾಗಿ ಮೂರು ಭಾಗವಾಗಿ ಇದು ವಿಂಗಡಣೆ ಆಗತ್ತೆ. ವಿಧಾನದೊಂದಿಗೆ ನಮ್ಮ ಹತ್ರ ಪೂಜೆಯನ್ನ ಮಾಡಿಸ್ತಾರೆ. ಮೊದಲು ಕ್ಷಮೆಯನ್ನ ಯಾಚಿಸ್ತಾರೆ, ನಂತರ ನಮ್ಮ ಪಿತೃಗಳ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು, ಬ್ರಾಹ್ಮಣರಿಗೆ ಭೋಜನವನ್ನ ಸಮರ್ಪಣೆ ಮಾಡಬೇಕು, ಭಗವಂತನಿಗೆ ಭಗವಂತನಿಗೂ ಕೂಡ ಒಂದು ಕೃತಜ್ಞತೆಯನ್ನ ಸಲ್ಲಿಸಬೇಕು. ಈ ರೀತಿಯಾಗಿ ಹಲವು ರೀತಿಯಲ್ಲಿ ಪೂಜಾ ವಿಧಾನ ಇರುತ್ತೆ. ಹಾಗೆ ಪಿಂಡ ಪ್ರದಾನವಾದ ತಕ್ಷಣ ಕೊನೆಯದಲ್ಲಿ ನಾವು ಅವರಿಗೆ ಒಂದು ದಕ್ಷಿಣೆಯನ್ನ ಕೊಡಬೇಕು ಸ್ನೇಹಿತರೆ. ಏನು ನಾವು ಬ್ರಾಹ್ಮಣರ ಹತ್ರ ಪೂಜೆ ಮಾಡಿಸ್ಕೊಂಡಾದ್ಮೇಲೆ ಅವರಿಗೊಂದು ದಕ್ಷಿಣೆಯನ್ನ ಕೊಡ್ತೀವಲ್ವ, ಅದೇ ರೀತಿ ನಮ್ಮ ಪಿತೃಗಳಿಗೂ ಸಹ ಒಂದು ದಕ್ಷಿಣೆಯನ್ನ ಸಮರ್ಪಣೆ ಮಾಡಬೇಕು ಸ್ನೇಹಿತರೆ. ಪಿತೃಗಳಿಗೆ ಏನು ಒಂದು ಕಾಣಿಕೆಯನ್ನ ಸಮರ್ಪಣೆ ಮಾಡಿರ್ತೀವಲ್ವ, ಅದನ್ನ ನಮ್ಮ ಮನೆಯಲ್ಲಿ ಯಾರು ಹಿರಿಯರು ಇರ್ತಾರಲ್ವಾ, ಹಿರಿಯ ದಂಪತಿಗಳಿಗೆ ಕೊಟ್ಟು ಅವರಿಗೆ ಅವರ ಕಾಲಿಗೆ ಬಿದ್ದು ನಾವು ನಮಸ್ಕಾರವನ್ನ ಮಾಡ್ಕೊಂಡ್ರೆ ಶ್ರಾದ್ದ ಕಾರ್ಯ ಸಂಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಹಾಗೆ ಬ್ರಾಹ್ಮಣರಿಗೆ ಏನು ಅರ್ಪಣೆ ಮಾಡಿರ್ತೀವಲ್ವ ದಕ್ಷಿಣೆಯನ್ನ, ಅದನ್ನ ನಾವು ನಮ್ಗೆ ಈ ಶ್ರಾದ್ದ ಕಾರ್ಯವನ್ನ ನಡೆಸ್ಕೊಟ್ಟಿರ್ತಾರಲ್ಲ ಆ ಬ್ರಾಹ್ಮಣರಿಗೆ ಕೊಟ್ಟು ಅವರ ಕಾಲಿಗೆ ಬಿದ್ದು ಅವರ ಆಶೀರ್ವಾದವನ್ನ ಪಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ಇವರ ಮನೆಯಲ್ಲಿ ಇವರ ಅಕ್ಕ ಭಾವನೆ ಎಲ್ಲರಿಗಿಂತ ದೊಡ್ಡವರು. ಹಾಗಾಗಿ ನಾ ಅವರಿಗೆ ನಾವು ಈ ಫಲ ತಾಂಬೂಲದ ದಕ್ಷಿಣೆಯನ್ನು ಕೊಟ್ಟು ಅವರ ಕಾಲಿಗೆ ಬಿದ್ದು ನಾವೆಲ್ಲರೂ ಆಶೀರ್ವಾದವನ್ನು ಪಡ್ಕೊಳ್ತೀವಿ ಸ್ನೇಹಿತರೆ. ಇವಾಗ ನಮ್ಮ ಮನೆಯವರು ತಿಲತರ್ಪಣವನ್ನು ಕೊಡ್ತಾ ಇದ್ದಾರೆ ಅವರ ಪಿತೃಗಳಿಗೆ. ಹಾಗೆ ನಾವೆಲ್ಲರೂ ಅವರ ಮೇಲೆ ಅಕ್ಷತೆ ಕಾಳನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ಪಿತೃಪಕ್ಷದಲ್ಲಿ ನಾವು ದಾನ ಧರ್ಮದ ಸೇವೆಯನ್ನು ಮಾಡಬೇಕು ಅಂತೀವಲ್ವಾ, ಹಾಗೆ ನಾವು ಬ್ರಾಹ್ಮಣರ ಕೈಯಲ್ಲಿ ನಮ್ಮ ಪಿತೃಗಳಿಗೆ ಪೂಜೆಯನ್ನ ಈ ರೀತಿ ಶ್ರಾದ್ದ ಕಾರ್ಯವನ್ನು ಮಾಡಿಸಿದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಭಗವಂತನಿಗೂ ಸಹ ಒಂದು ಸಾನ್ನಿಧ್ಯವನ್ನು ಕಲ್ಪಿಸಿಕೊಡ್ತಾರೆ, ಭಗವಂತನನ್ನು ಆಹ್ವಾನಿಸ್ತಾರೆ, ಭಗವಂತನಿಗೂ ಕೂಡ ಆ ದೇವರಿಗೂ ಕೂಡ ನಮ್ಮ ಕೈಯಲ್ಲಿ ಒಂದು ದಕ್ಷಿಣೆಯನ್ನ ಅರ್ಪಿಸ್ತಾರೆ. ಹಾಗೆ ಬ್ರಾಹ್ಮಣರನ್ನು ಸಹ ಆಹ್ವಾನಿಸಿ ಅವರನ್ನು ಸಹ ಗೌರವ ಆಧಾರದಿಂದ ಪೂಜಿಸಿ ಅವರಿಗೂ ಸಹ ದಕ್ಷಿಣೆಯನ್ನು ಕೊಟ್ಟು ಅವರಿಗೂ ಸಹ ಭೋಜನ ಮಾಡಿಸ್ತಾರೆ. ಹಾಗೆ ನಮ್ಮ ಪಿತೃಗಳನ್ನು ಸಹ ಆಹ್ವಾನಿಸರ ಸಮ್ಮುಖದಲ್ಲಿ ಆಹ್ವಾನ ಮಾಡಿಕೊಂಡು ಅವರಿಗೂ ಸಹ ಒಂದು ತೃಪ್ತಿ ಬರುವ ಹಾಗೆ ಪೂಜೆಯನ್ನು ಸಲ್ಲಿಸಿ ಶ್ರಾದ್ದ ಕಾರ್ಯದ ವಿಧಿವಿಧಾನದ ಪ್ರಕಾರ ಪೂಜೆಯನ್ನು ಸಲ್ಲಿಸ್ತೀವಿ. ಹಾಗೆ ನಂತರ ನಾವು ಕಾಗೆಗೂ ಸಹ ಇಲ್ಲಿ ಒಂದು ಎಡೆಯನ್ನ ಹಾಕ್ತೀವಿ. ಹಾಗೆ ಎಲ್ಲಾ ರೀತಿಯಲ್ಲೂ ನಾವು ಇಲ್ಲಿ ಶ್ರಾದ್ದ ಕಾರ್ಯದ ವಿಧಿವಿಧಾನವನ್ನು ಮುಗಿಸ್ಕೊಳ್ತೀವಿ. ಹಾಗೆ ಈ ಶ್ರಾದ್ದ ಕಾರ್ಯದಲ್ಲಿ ದಾನ ಧರ್ಮ ಸೇವೆ ಎಲ್ಲವೂ ಇರುತ್ತೆ ಸ್ನೇಹಿತರೆ. ಹಾಗೆ ಕೊನೆಯದಾಗಿ ನಾವು ಬ್ರಾಹ್ಮಣರಿಗೆ ಒಂದು ದಕ್ಷಿಣೆಯನ್ನು ಕೊಡ್ತೀವಿ. ಅವರು ಸಹ ನಮಗೆ ಫಲತಾಂಬೂಲವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಶ್ರಾದ್ದ ಕಾರ್ಯದ ಸಂಪೂರ್ಣ ವಿಧಿವಿಧಾನ ಇರುತ್ತೆ. ಈ ರೀತಿಯಾಗಿ ನಾವು ವರ್ಷಕ್ಕೊಮ್ಮೆ ಆದರೂ ನಮ್ಮ ಪಿತೃಗಳನ್ನು ಗೌರವ ಆಧಾರದಿಂದ ಸ್ವಾಗತಿಸಿ ಅವರಿಗೆ ಪಿಂಡ ಪ್ರದಾನವನ್ನು ತಿಲತರ್ಪಣವನ್ನು ಮಾಡಲೇಬೇಕು ಸ್ನೇಹಿತರೆ. ಇದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಇದನ್ನು ನಾವು ಮಾಡದೇ ಇದ್ದರೆ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳಿಗೆ ಗುರಿಯಾಗ್ತೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಸಂಸ್ಕಾರ, ನಮ್ಮ ರೀತಿ ನೀತಿಗಳನ್ನು, ನಮ್ಮ ಧರ್ಮದ ಆಚರಣೆಯನ್ನು ನಾವೆಂದಿಗೂ ಬಿಡಬಾರ್ದು. ಎಲ್ಲ ಧರ್ಮದ ಆಚರಣೆಗಳಿಗೂ ಅದರದ್ದೇ ಆದ ಒಂದು ಮಹತ್ವ ಇದೆ, ಅದರದ್ದೇ ಆದ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಪಿತೃಗಳನ್ನು ವರ್ಷಕ್ಕೊಮ್ಮೆ ಆದರೂ ನಾವು ಅವರನ್ನು ಪೂಜಿಸಬೇಕು, ಆರಾಧಿಸಬೇಕು. ಹಾಗಾಗಿ ನಾವು ವರ್ಷಕ್ಕೊಮ್ಮೆ ಆದರೂ ನಮ್ಮ ಪಿತೃಗಳ ಶ್ರಾದ್ದ ಕಾರ್ಯವನ್ನು ಈ ರೀತಿಯಾಗಿ ಮಾಡಿ ಮುಗಿಸ್ಕೋಬೇಕು ಸ್ನೇಹಿತರೆ. ಅಂದರೆ ಇಲ್ಲಿ ಎಲ್ಲರೂ ಬ್ರಾಹ್ಮಣರ ಕೈಯಲ್ಲೇ ಮಾಡಬೇಕು ಅಂತ ಏನಿಲ್ಲ, ಅವರವರ ಆಚಾರ ವಿಚಾರ ಹೇಗಿರುತ್ತೋ, ಅವರ ಹಿರಿಯರು ಹೇಗೆ ಮಾಡ್ಕೊಂಡು ಬಂದಿರ್ತಾರೋ ಆ ಥರ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ನಾರಾಯಣನ ಪಾದಕ್ಕೆ ನಾವು ತಿಲತರ್ಪಣವನ್ನು ಕೊಡ್ತಾ ಇದ್ದೀವಿ. ಎಲ್ಲರ ಹೆಸರು ಹೇಳಿ ಆ ತಿಲತರ್ಪಣವನ್ನು ಅವರ ಪಾದದ ಮೇಲೆ ಬಿಡ್ತಾ ಇದ್ದೀವಿ. ಅಂದ್ರೆ ನಾವು ಕೊನೆಗೆ ಹೋಗಿ ಸೇರೋದು ನಾರಾಯಣನ ಪಾದವನ್ನೇ ಅಂತ ಹೇಳಿ ಇಲ್ಲಿ ಸೂಚಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ನಾರಾಯಣನ ಪಾದವನ್ನ ಇಟ್ಕೊಂಡು ಅವರ ಪಾದಗಳಲ್ಲೇ ನಾವು ಎಲ್ಲರ ಹೆಸರನ್ನು ಹೇಳಿ ಈ ರೀತಿಯಾಗಿ ಅರ್ಘ್ಯವನ್ನ ಕೊಡಬೇಕಾಗುತ್ತೆ ಸ್ನೇಹಿತರೆ, ಎಳ್ಳು ಮತ್ತೆ ನೀರನ್ನ ಇಟ್ಕೊಂಡು. ಈ ರೀತಿಯಾಗಿ ಈ ತರ ತರ್ಪಣವನ್ನ ಕೊಟ್ಟ ನಂತರ ನಾವೇನು ಬ್ರಾಹ್ಮಣರಿಗೆ ಇಟ್ಟ ಭೋಜನವನ್ನ ಹಸುವಿಗೆ ತಿನ್ನಿಸ್ತೀವಿ. ಹಾಗೆ ಇನ್ನೊಂದು ಬಾಳೆ ಎಲೆಯಲ್ಲಿ ಇಟ್ಟಿರ್ತೀವಲ್ವ, ಅದನ್ನ ಕಾಗೆಗೆ ಸಮರ್ಪಣೆ ಮಾಡ್ತೀವಿ. ಇನ್ನೊಂದನ್ನ ನಾವು ಹಸುವಿಗೆ ತಿನ್ನಿಸ್ತೀವಿ ಸ್ನೇಹಿತರೆ. ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದ ನಂತರ ನೋಡಿ, ನಾನು ಇವತ್ತು ತೋರಿಸ್ತಾ ಇದ್ದೀನಲ್ಲ, ಇದು ಅಂತರಗಂಗೆ ಅಂತ ಹೇಳಿ. ಇದನ್ನ ಕೂಡ ಮನೆಯಲ್ಲಿ ಇಟ್ಟರೆ, ಹಾಗೆ ನಮ್ಮ ಮನೆಯವರ ಅಕ್ಕನ ಮನೆಯಲ್ಲಿ ಇದನ್ನ ಬಾವಿ ಕಟ್ಟೆ ಮೇಲೆ ಇಟ್ಟು ಒಂದು ಟಬ್ಬಲ್ಲಿ ಹಾಕಿ ಈ ಅಂತರಗಂಗೆಯನ್ನ ಬೆಳೆಸಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಸಣ್ಣ ಸಣ್ಣ ಮೀನುಗಳನ್ನು ಸಹ ಬಿಟ್ಟಿದ್ದಾರೆ. ಅದೇ ಟಬ್ಬಲ್ಲಿ ಒಂದು ಮನಿ ಪ್ಲಾಂಟ್ ಅನ್ನು ಕೂಡ ಹಾಕಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿ ಬೆಳೆದಿದೆ ಸ್ನೇಹಿತರೆ. ಹಾಗೆ ಎಲ್ಲರಿಗೂ ಮಧ್ಯಾಹ್ನದ ಊಟದ ಸಮಯ ಆಗಿತ್ತು. ಹಾಗಾಗಿ ಒಂದ್ ಗಂಟೆಗೆ ನಮ್ದು ಶ್ರಾದ್ದ ಕಾರ್ಯ ಎಲ್ಲ ಮುಗಿದ್ಬಿಟ್ಟಿತ್ತು. ಹಾಗೆ ನಾವು ಮನೆಗೆ ಬಂದು ಈಗ ಎಲ್ಲರೂ ಸಹ ಜೊತೆಗೆ ಕೂತ್ಕೊಂಡು ಊಟವನ್ನ ಮಾಡ್ತಾ ಇದೀವಿ. ಮೊದಲನೇ ಪಂಕ್ತಿಯನ್ನ ಮೊದಲನೇ ಪಂಕ್ತಿಯಲ್ಲಿ ಊಟ ಮಾಡ್ತಾ ಇದ್ದಾರೆ. ಸ್ವಲ್ಪ ಜಾಗ ಚಿಕ್ಕದಾಗಿರೋದ್ರಿಂದ ಎಲ್ಲರೂ ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನಾವೆಲ್ಲ ಎರಡನೇ ಪಂಕ್ತಿಯಲ್ಲಿ ಊಟ ಮಾಡ್ತೀವಿ. ಹಾಗೆ ನಾನು ಸಣ್ಣದಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಇದನ್ನೆಲ್ಲ ಮಾಡ್ಕೊಂಡೆ ಸ್ನೇಹಿತರೆ. ಚೆನ್ನಾಗಿರತ್ತೆ, ನಿಮಗೆಲ್ಲ ನಮ್ಮ ಮನೆಯ ವಾತಾವರಣವನ್ನು ತೋರಿಸೋಣ, ಹಾಗೆ ಶ್ರಾದ್ದ ಕಾರ್ಯವನ್ನು ಯಾವ ರೀತಿ ನಾವು ಆಚರಣೆ ಮಾಡ್ತೀವಿ ಅಂತೇಳಿ ಅದ್ರ ಬಗ್ಗೆ ನಾನು ಕೆಲವೊಂದು ವಿಡಿಯೋ ಮಾಡಿದ್ದೆ. ಆದರೆ ಅದನ್ನು ವಾಸ್ತವವಾಗಿ ನಾನೇ ತೋರಿಸ್ಬಿಡೋಣ ಅಂತೇಳಿ ಈ ರೀತಿ ವಿಡಿಯೋ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ಯಾವ ರೀತಿ ಎಲ್ಲ ವಿಡಿಯೋ ಮಾಡಬೇಕು ಅಂತೇಳಿ ನನಗೂ ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗ್ರಿ. ಯಾಕಂದರೆ ನಾನು ಲಾಗನ್ನು ಶುರು ಮಾಡಿರೋದು ಹೊಸದಾಗಿ, ಹಾಗಾಗಿ ಇದ್ರ ಬಗ್ಗೆ ನನಗೆ ಯಾವುದೇ ರೀತಿ ಅನುಭವ ಇಲ್ಲ. ಯಾವ ರೀತಿ ಲಾಗಲ್ಲಿ ಯಾವ ರೀತಿ ವಿಚಾರಗಳನ್ನು ಹಾಕಬೇಕು ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಇಲ್ಲಿ ನಿಮಗೆ ಉಪಯುಕ್ತವಾದ ಮಾಹಿತಿಗಳೊಂದಿಗೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಅಡುಗೆ ವಿಚಾರದಲ್ಲಾಗಿರ್ಬೋದು, ಕಷಾಯದ ವಿಚಾರದಲ್ಲಾಗಿರ್ಬೋದು, ಸರಳವಾಗಿ ಆದರೂ ಪರವಾಗಿಲ್ಲ ಆರೋಗ್ಯ ಭರಿತವಾದ ಆಹಾರಗಳನ್ನು ತೋರಿಸ್ತಾ ಇದ್ದೀನಿ, ಆರೋಗ್ಯಯುತವಾದ ಕಷಾಯಗಳನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಕೆಲವೊಂದು ಮನೆ ಮದ್ದುಗಳನ್ನು ಸಹ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮಹಾಲಯ ಅಮಾವಾಸ್ಯೆಯ ದಿನ ನಮ್ಮ ಮನೆಯಲ್ಲಿ ಮಾಡುವ ಶ್ರಾದ್ದ ಕಾರ್ಯದ ರೀತಿ ನೀತಿ ವಿಧಿ ವಿಧಾನಗಳು ಈ ರೀತಿನೇ ಇರ್ತವೆ ಸ್ನೇಹಿತರೆ. ವರ್ಷ ವರ್ಷ ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಡಿಕೆಲೆ ಹಾಕ್ಕೊಂಡು ಮಾತೆಲ್ಲ ಆಡಿದ್ವಿ. ಹಾಗೆ ಮಾರನೇ ದಿನ ಬೇರೆ ಮತ್ತೆ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ಬೇಕಾಗಿತ್ತಲ್ಲ. ಮೊದಲನೇ ನವರಾತ್ರಿ ದಿನ ದುರ್ಗಾದೇವಿಯ ಅವತಾರವಾದ ಶೈಲಪುತ್ರಿಯನ್ನ ಪೂಜಿಸುವ ದಿನವಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹೂವು, ಹೂಬತ್ತಿ ಇವೆಲ್ಲ ರೆಡಿ ಮಾಡ್ಕೊಳ್ಬೇಕಾಗಿತ್ತು, ಮತ್ತೆ ಗೆಜ್ಜೆ ವಸ್ತ್ರ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಹಾಗೆ ಎಲ್ಲ ಹಾಗೆ ಎಲ್ಲ ಅಣಿ ಮಾಡ್ಕೊಳ್ಬೇಕಾಗಿತ್ತಲ್ಲ. ಹಾಗಾಗಿ ನಾವು ಬೇಗ ಬೇಗ ಎಲ್ಲ ಇಲ್ಲಿ ಮುಗಿಸ್ಕೊಂಡು ನಂತರ ಖುಷಿ ಮತ್ತೆ ಶ್ರೀ ಸಾಯಿ ತುಂಬಾ ಆಟ ಆಡಿದ್ರು. ಇವತ್ತು ಅಮಾವಾಸ್ಯೆ ಬೇರೆ ಇತ್ತಲ್ಲ, ಅಮಾವಾಸ್ಯೆ ದಿನ ನಾನು ಅವರಿಗೆ ದೃಷ್ಟಿ ತೆಗಿಲೇಬೇಕು ಸ್ನೇಹಿತರೆ. ಇಲ್ಲ ಎಲ್ಲ ಕಡೆ ಸುತ್ತಾಡಿದ್ರಲ್ವ, ಹಾಗಾಗಿ ಅವರಿಗೊಂದು ದೃಷ್ಟಿ ತೆಗೆಯೋಣ ಅಂತೇಳಿ ದೃಷ್ಟಿಯನ್ನು ಸಹ ತೆಗೆದಿದ್ದೀನಿ ಸ್ನೇಹಿತರೆ. ಹಾಗೆ ಯಾವ ರೀತಿ ದೃಷ್ಟಿ ತೆಗಿಬೇಕು ಅಂತ ಹೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ಸ್ನೇಹಿತರೆ. ಸಾಕಷ್ಟು ವಿಧಾನದಲ್ಲಿ ಕೂಡ ನಾವು ದೃಷ್ಟಿಯನ್ನು ತೆಗಿಬೋದು. ನಾನಿಲ್ಲಿ ಇವತ್ತು ಸರಳವಾಗಿ ಒಂದು ದೃಷ್ಟಿ ತೆಗೆಯೋದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ತಟ್ಟೆಗೆ ನೀರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸುಣ್ಣ ಮತ್ತು ಅರಿಶಿನವನ್ನು ಬೆರೆಸಿ ಒಂದು ವೀಳ್ಯದೆಲೆ ತಗೊಂಡು ಅದಕ್ಕೆ ಮೂರು ತೂತವನ್ನು ಮಾಡಿ ಅದಕ್ಕೆ ದಬಾಕಿ ಅದರಲ್ಲಿ ಒಂದು ಕೆಂಪು ಹೂವನ್ನು ಇಟ್ಟು ಅದೇ ರೀತಿ ನಾನು ಒಬ್ಬೊಬ್ಬರಿಗೆ ಒಂದೊಂದು ಸರಿ ಒಬ್ಬೊಬ್ಬರಿಗೆ ಒಂದೊಂದು ಸರಿ ಅಂತಲೇ ಬೇರೆ ಬೇರೆಯಾಗಿ ತೆಗಿಬೇಕು. ಒಬ್ರಿಗೆ ತೆಗೆದಿದ್ದನ್ನು ಒಬ್ಬರಿಗೆ ತೆಗಿಬಾರ್ದು ಸ್ನೇಹಿತರೆ. ಹಾಗಾಗಿ ನಾನು ಮೊದಲನೇದಾಗಿ ಶ್ರೀ ಸಾಯಿಗೆ ತೆಗೆದು ಅವನಿಗೆ ದೃಷ್ಟಿಯನ್ನು ತೆಗೆದು ಹೊರಗಡೆ ಕಳಿಸಿ, ಇದನ್ನು ಹೊರಗಡೆ ಹೋಗಿ ಚೆಲ್ ಬಂದು ಅವನು ಅಷ್ಟೊತ್ತಿಗೆ ಹೋಗಿ ಕೈಕಾಲು ಮುಖ ತೊಳಸಿ ಡ್ರೆಸ್ ಚೇಂಜ್ ಮಾಡಿಸಿದ್ರು ನಮ್ಮ ಮನೆಯವರು. ಹಾಗೆ ಈಗ ಖುಷಿಗೆ ತೆಗಿತಾ ಇದ್ದೀನಿ ಸ್ನೇಹಿತರೆ. ಖುಷಿಗೆ ತೆಗೆದಾದ ನಂತರ ನಾನು ತಗೊಂಡೋಗಿ ದೃಷ್ಟಿಯನ್ನು ಚೆಲ್ತೀನಿ. ಅವಳು ಸಹ ಕೈಕಾಲು ಮುಖ ತೊಳೆದು ಡ್ರೆಸ್ಸನ್ನು ಚೇಂಜ್ ಮಾಡ್ತಾಳೆ ಸ್ನೇಹಿತರೆ. ಈ ರೀತಿ ಮಾಡಿದಾಗ ಮಕ್ಕಳಿಗೆ ಯಾರ ದೃಷ್ಟಿನೂ ತಗುಲೋದು ಇಲ್ಲ, ವಾತಾವರಣದಲ್ಲಿರುವ ನಕಾರಾತ್ಮಕತೆಯ ದೃಷ್ಟಿ ಕೂಡ ಬೀಳೋದಿಲ್ಲ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಲಾಗ್ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮತ್ತೆ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ.